ರೀ, ಕೊಡ್ಬೇಕ ಇಲ್ಲ ಮತ್ತೆ? ಇವ್ ಹೇಳೋದು ಹೆಂಗ್ ಹೇಳ್ತಾನಲ್ಲ ಪದ್ಧತಿ.
ಯವ್ವ, ಈಗ ಸದ್ಯ ನನ್ನ ಕಡೆ ಇಲ್ಲ ಬಿ ರೊಕ್ಕ. ಇದ್ರ ನಾ ಏನು ಕೊಡ್ಬೇಡ ಅಂತೇನ?
ನಮ್ಮ ಹತ್ರ ಯಾವಾಗ ಇರ್ತದಲ್ಲ, ಯಾವಾಗ ಇರುದೇ ಇಲ್ಲ. ಹಂಗಂತೇಳಿ ಮಾಡೋ ಕರ್ತವ್ಯ ಬಿಡಾಕತ್ತೈತನ? ಕೊಡೋದನ್ನ ಕೊಡ್ಲಾರ್ದಂಗ ಇರಾಕತ್ತೈತಿ. ಇರೋದ್ ಒಂದ್ ತಂಗಿ.
ಇರೋದು ಒಂದ ತಂಗಿ, ನನಗೂ ಗೊತ್ತೈತಿ. ಈಗಂತೂ ಸದ್ಯ ಇಲ್ವೇ ನನ್ನ ಕಡೆ.
ಹೋಗ್ಲಿ, ಕುಬ್ಸ ಮಾಡ್ಬೇಕಂತ ಐತೆ ಇಲ್ಲ ನಿನ್ ತಲ್ಯಾಗ? ಬಾಯ್ಕಿ ಅಡಿಗೆ ತಗೊಂಡ್ ಹೋಗ್ಬೇಕ್. ಆ ಅವ ಮತ್ತ ಹುಡುಗ ಅವಂಗ ಒಂದ್ ತೊಲಿ ಬಂಗಾರ ಕೊಡ್ತೀಯ ಕೊಡುದಿಲ್ಲ? ಏನ್ ಒಂದ ತೊಲಿ ಚೈನಾನಾರ ಕೊಡು, ಉಂಗ್ರನಾರ ಕೊಡು, ಒಟ್ಟು ಒಂದ್ ತೊಲಿ ಬಂಗಾರ ಕೊಡ್ಬೇಕು ಅವಂಗ. ಒಂದ್ ಜೋಡಿ ಅರಿವಿ, ಆಮೇಲೆ ಆಕಿಗೆ ಒಂದ್ ಚಲೋ ಸೀರೆ, ಅಷ್ಟಪ್ಪ.
ಹಾಂ, ಆಮೇಲೆ ಹುಡುಗ ಹುಟ್ಟಿಂದ ಹುಡುಗ ಕೈ ಕಟ್ಟು, ಗುಂಡು, ಹುಡುದಾರ, ಬೆಳ್ಳಿ ಕಾಲು ಚೈನ, ಪೆಂಡ್ರಿಗೆ ಹೆಜ್ಜಿ, ಮಾವಿನಕಾಯಿ ಹೆಜ್ಜಿ, ಬೆಳ್ಳಿ ಉಂಗುರ ಇವೆಲ್ಲ ಮಾತಾಡಿ.
ಇರ್ತಾವ ಮತ್ತವೆಲ್ಲ. ಮತ್ತ ಅಂದಲ್ಲ ಈಗ ನಿನ್ ಹೆಂಡತಿ ಎಲ್ಲ ಮಾಡ್ಲಿಲ್ಲ ಅವ್ರ, ಅವಾಗ ಹಿಂಗ ಮಾತಾಡಿದೆ. ಹೋಗ್ಲಿ, ನಿನ್ ಕುಬ್ಸಕ್ಕ ಒಂದ್ ತೊಲಿ ಬಂಗಾರ ಕೊಟ್ನಲ್ಲ ಅವರಪ್ಪ, ಅವಾಗ ಸುಮ್ನೆ ಇಸ್ಕೊಂಡ್ ಹಾಕೊಂಡಿ ಕೊಳ್ಳಾಗ ಅವಾಗ ಅನ್ಬೇಕಿತ್ತು ಬೇಡ ಅಂತೇಳಿ.
ಯವ್ವ, ಅವ್ರ ಕಡೆ ಇತ್ತು ಕೊಟ್ಟಾರ, ನನ್ನ ಕಡೆ ಇಲ್ಲಲ್ಲ.
ಅಲ್ಲ, ಇವನ ಹೆಂಗ್ ಮಾತಾಡ್ತಿಲ್ಲ ನೀನು? ಅಲ್ಲ, ಇಲ್ಲ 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 ಅಂತದ್ ಏನಾಗೈತಿ? ದೇವ್ರು ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ. ಏನ ಈಗ ಕೊಟ್ಟಾನ, ಕೊಟ್ಟಾಗ ಕೊಟ್ಟಾನ ಅನ್ನ. ಇಲ್ಲ ಅಂತಂದೇಳಿ ಯಾಕೆ ಇಲ್ಲ ಬರ್ದ್ ಬಾಗಿಸ್ಕೊತಿ? ಈಗ ಐತೆ ಇಲ್ಲ ನಿನ್ ಕಡೆ? ಯಾಕ ಒಂದ್ ತೊಲಿ ಚೈನಾ ತರ್ಲಾರ್ದಷ್ಟು ನಿನ್ ಕಡೆ ರೊಕ್ಕ ಇಲ್ದಂಗದ ಏನ್ ನೀನು? ಇದಕ್ಕ ಅಂದಿದ್ದೆ ಶಾಂತವ್ವ, ಬಾರಿ ಕಲ್ತಾನವ ಅಂತೇಳಿ. ಮಗ ಹುಟ್ಟಿನೂ ನೆಲ ಬಿಟ್ಟು ಮ್ಯಾಕ್ ಎದ್ದಿಲ್ಲ, ಒಂದ್ ತೊಲಿ ಚೈನಾ ತಂದ್ ಸಾಲ ಮಾಡ್ಯಾದ್ರು ಹಾಕಿದ. ಈಗ ತಂಗಿಗೆ ಹೊಟ್ಟಿಲದಾಳ, ಗಂಡಗ, ತಂಗಿ ಗಂಡಗ ಮತ್ತೆ ಕುಬ್ಸಕ್ಕೆ ಯಾರಾದ್ರೂ ಕೊಡ್ತಾರ ಒಂದ್ ತೊಲಿ ಚೈನಾ, ಇಲ್ಲ ಒಂದ್ ಉಂಗ್ರ ಏನಾರ ಒಂದ್ ಕೊಡ್ತಾರ. ಕೊಡಬೇಕ, ಅದು ಪದ್ಧತಿ ಐತದ. ಅದನ್ನ ಕೊಡೋದು ಇವಾಗ ತ್ರಾಸ ಆಗೈತಿ ಅಂದ್ರ ಅವ್ರ ಸಲುವಾಗಿ ನಾ ಯಾಕೆ ಸಾಲ ಮಾಡ್ಲಿ ಅಂತ ಇವಂಗ ನೋಡು. ಇಷ್ಟು ಹೊಲಸ್ ಬುದ್ಧಿ ಮಾಡೋದಕ್ಕೆ ಈ ಬಾಡ್ಯಾನ ಮ್ಯಾಮ್ ಸೇರುದಿಲ್ಲ ಮತ್ ನಾನು.
ಯವ್ವ, ನೀ ಯಾರನ್ನ ಸೇರ್ತಿ ಬೇಕಾತಲ್ಲ?
ಅಲ್ಲೋ, ಏನ ಭಾಳ ಮಾತಾಡಕತ್ತೀಯಲ್ಲ ಸುಮ್ಮನದನಂತೇಳಿ? ಆ ಯಾಕ ಇರೋದು ಬಿಗ್ ತಂಗಿ, ಮರ್ಯಾದಿಂದ ಚಲೋ ಒಂದ್ ಜೋಡಿ ಅರಿಬಿ ಏನ, ಆಮ್ಯಾಗ ಒಂದ್ ತೊಲಿ ಬಂಗಾರ, ಮತ್ತು ಹೊಳ್ಳಿ ಆಕಿಗೆ ಒಂದ್ ಚಲೋದ್ ಒಂದ್ 5-6 ಸಾವಿರ ರೂಪಾಯಿ ದರ ಆಗ್ಬೇಕು ರೇಷ್ಮಿ ಸೀರೆ ಏನ.
ಹೌದು, ಬೈಕಿ ಅಡಿಗೆ ಆಗ್ಬೇಕು. ಹಾ, ಮತ್ ಕುಬ್ಸ ನಮ್ದ ಖರ್ಚು, ಕುಬ್ಸದ ಖರ್ಚು ಕೊಡ್ಬೇಕು. ಒಂದ್ 20, 25 ಸಾವಿರ, 30,000 ಖರ್ಚಾಗೈತಂದ್ರು ಅಷ್ಟು ಖರ್ಚಾಗಲ್ಲ, ಒಂದ್ 40,000ನ ಖರ್ಚಾಕತಿ. 20 ನಾವು ಕೊಡ್ಬೇಕು, 20 ಅವ್ರು ಹಾಕ್ತಾರ. ಮತ್ತ ಅಡಿಗೆ ಖರ್ಚು ಕೊಡ್ತೀಯ ಕೊಡುದಿಲ್ಲ?
ಹಾಂ, ಹತ್ತತ್ರ 1 ಲಕ್ಷ ರೂಪಾಯಿ ಖರ್ಚಾಯ್ತಿ ಈಗ ನಿಮ್ದು.
ಹೌದ್ ಮತ್ತೆ.
ಅಲ್ವೇ ಮತ್ತೆ ಈಗ ಮದ್ವಿನೂ ಅಷ್ಟು ಗ್ರ್ಯಾಂಡಾಗಿ ಮಾಡಿಕೊಟ್ಟತಿ. ಈಗ 1 ಲಕ್ಷ ರೂಪಾಯಿ ಅಂದ್ರೆ ಮದ್ವೆ ಮಾಡಿದ ಸಾಲನ ಇನ್ನೂ ಒಂದು ಮುಟ್ಟಿಲ್ಲ. ಮೊನ್ನೆ ಮೊನ್ನೆ ಹುಡುಗನ್ ಚೈನಾ ಮಾಡಿಸಿದ್ದೆ, ಅದು ಒಟ್ಟು ಸಾಲ ಐತಿ. ನೋಡ್ತೀವಿ, ಸಂಘದ ಬಿಸಿ ಕಟ್ರೆ ಶೇರ್ ಕಟ್ಟ, ಅದು ಮಾಡ ಇದು ಮಾಡ ಅಂತೇಳಿ ಈ ಸಾಲ ಆಗಿದ್ದ 108 ಅದಾವ ನಮ್ಮ. ಆ ಗಾಡಿ ಮನೆ ನೋಡಿದ್ರೆ ರಿಪೇರಿ ಬಂದಿತ್ತು, ಗಾಡಿ ಖರ್ಚು ಎಲ್ಲ ಮಾಡ್ಕೊಂಡು ನಾ ಯಾವಾಗ ಇವನ್ನೆಲ್ಲ ಮಾಡ್ಲಿ? ಈಗ ಇನ್ನೊಂದು ಕೂಸು ಹಾಕಾಕತ್ತೈತಿ. ಹಾಂ, ಈಗ ದವಾಖಾನಿ ಖರ್ಚು, ಸಣ್ಣ ಪುಟ್ಟ ಖರ್ಚು ಇರ್ತಾವ, ಇರುದಿಲ್ಲ ಈಗ. ಈಗ ಮತ್ತೆ ಆ ಒಂದೇ ಹುಡುಗನ್ ಈಗ ಸಾಲಿಗೆ ಹಚ್ಬೇಕು. ಈಗ ಈಗ ಅದನ್ನ ಹಾಡ್ಕೊಂಡು ಎಲ್ಲ ಬಾಣೆತನ ಮುಗಿಸಿ ಬಂದ್ಲಂದ್ರೆ ಮತ್ತೆ ತಡಕಿಂದ ಇದನ್ನ ಸಾಲಿಗೆ ಹಚ್ಚಕ್ ನಿಂದಿರ್ಬೇಕು. ಇದ್ರದ್ದು ತುಸ ಫೀಸ್ ಐತೆ, ಇಂಗ್ಲೀಷ್ ಮೀಡಿಯಮ್ನಾಗ ಕಲಿಸ್ಬೇಕಂತ ನನಗೆ. ಇಂಗ್ಲೀಷ್ ಮೀಡಿಯಮ್ ಅಂದ್ರೆ ಎಷ್ಟು? ಒಂದು 30-40 ಸಾವಿರ ರೂಪಾಯಿ ಅಂತೂ ಇದ್ದೇ ಇರ್ತಾವ, ಡೊನೇಷನ್ನು ಫೀಸು ಎಲ್ಲ ಸೇರಿ. ಎಲ್ಲಿಂದ ತರಲ್ಲ ಅಂತ ನಾನು.
ನೋಡೋ ಬುರ್ಸಿದ್ದ, ಎಲ್ಲಿದಾರ ತಗೊಂಬ. ಮದ್ವಿ ಗ್ರ್ಯಾಂಡ್ ಆಗಿ ಮಾಡಿದೆ ಅಂತಂದ್ರೆ ನೀನು ಇದ್ದೇ ಇಲ್ಲ ಅದ ಮದ್ವೆಗ. ನಿಂದು ಮದ್ವೆ ಆತ ಆಗಿಲ್ಲ, ಏನಾಕಿದೊಂದ ಮಾಡೈತೆ ಮದ್ವಿ, ಇದ್ರ ಬದ್ರ ಮಾಡೈತಿಲ್ಲ.
ಈಗ ಏನ್ ಬೇ ಹಂಗಾರ? ಈಗ 1 ಲಕ್ಷ ರೂಪಾಯಿ ಕೊಡ್ಬೇಕಂಗಾರ?
1 ಲಕ್ಷ ರೂಪಾಯಿ ಪೂರಾ ಹೋಗುದಿಲ್ಲ. ಒಂದ್ 68ನ 70,000 ಐತ್ ಬಂಗಾರ. 68 ಐತಿ ಈಗ ಬಿಸ್ಕಿಟ್ ಚಲೋ ಬಂಗಾರ. ಮತ್ತ ಅದನ್ನ ಕೊಡ್ಬೇಕು.
ಒಂದು 70 ಹಿಡಿ ಬಂಗಾರಕ್ಕೆ. ಒಂದು ತೊಲಿ ಬಂಗಾರ ಅಂದ್ರೆ ಮತ್ತು ಒಂದು ಸೀರೆ, ಒಂದು 20,000 ರೂಪಾಯಿ ಊಟದ ಖರ್ಚು. ಅಷ್ಟೇ. ಸದ್ಯಕ್ಕೆ ಒಂದು ಆತು, 1 ಲಕ್ಷ ರೂಪಾಯಿ ಹೋಕತ್ತೆ ಅಂತ ಇಟ್ಕೋ. ಒಂದು 90-80 ಹೋಕತಿ. ಕೊಡು, ರೊಕ್ಕ ಕೊಡು. ಮತ್ತೆ ಮಾಡಬೇಕಪ್ಪ, ಇವೆಲ್ಲ ಮಾಡ್ಲಾರ್ದ ಇರಾಕಂತೂ ಆಗುದಿಲ್ಲ. ಇಲ್ಲೋಡ, ನಾವೇನು ಮಾಡಲಿಲ್ಲ ಅಂದ್ರೆ ನಮ್ಮ ಮರ್ಯಾದೆ ಹೋಗುದಿಲ್ಲ, ನಮ್ಮ ಮಗಳ ಮರ್ಯಾದೆ ಹೋಗತ್ತ ಮನ್ಯಾಗ. ಏನು ಆಕಿ ಸರಕಿದಕ್ಕೆ ಇನ್ನಬೇಕಿ ವಾರಿಗಿತ್ತಿ ಎಲ್ಲ ಹೌದನ್ನಂಗೆ ಮಾಡೇ ಬಂದಿರ್ತಾಳೆ ಇತ್ತಾಗ. ಏನು ಇಲ್ಲೇ ನಮ್ಮ ಮಗಳಿಗೆ ನಾವು ಮಾಡಲಿಲ್ಲ ಅಂದ್ರೆ ನಮ್ಮ ಮರ್ಯಾದೆ ಹೋಕತಿ, ಆಕಿ ಮರ್ಯಾದೆ ಹೋಕತಿ. ವಿಚಾರ ಮಾಡಿ, ಇರೋದು ಒಂದ ತಂಗಿ, 10 ಮಂದಿ ಯಾರಿಲ್ಲ.
ಹಾಂ, 10 ಮಂದಿ ಯಾರಿಗೆ ಮಾಡ ತಗೋ. ಈಗ 10 ಮಂದಿ ಯಾರಿಗೆ ಮಾಡೋದು ಒಬ್ಬೊಬ್ಬರಿಗೆ ಮಾಡಾಕತ್ತೇವಿ ಇಲ್ಲಿ. ಆಕಿನೂ ಮಂಜವ್ವ, ಆಕಿ ಗಂಡ ಏನು ತುಸ ಸಂಸಾರ ಸಾಕೇನೆ ಅವ್ರದ್ದು. ನಾನು ಮಕ್ಕಳು ಹುಟ್ಟಿ 18 18 ವರ್ಷ ಆಗು ಮಟನೂ ಇಲ್ಲೇ ಅದಾರ. ಆಮೇಲೆ ಹೋಗ್ಯಾರ ಈಗ ಅತ್ತಾಗ ದೊಡ್ಡ ಇಸ್ತನ್ ಮಾಡ್ಕೊಂಡು. ಅಲ್ಲಿ ಮಟ ಎಲ್ಲ ಮಾಡೇನಿಲ್ಲ ನಾನು ಒಬ್ಬಾಕೆ. ಹ್ಞೂ, ಅದೆಲ್ಲ ಏನು ಕಣ್ಣ ಕಾಣೋದಿಲ್ಲ ಇಲ್ಲಿ.
ಕಣ್ಣ ಕಾಣೋದಿಲ್ಲ ಅಂತ ಯಾರು ಅಂದ್ರಲ್ಲ, ಎದಕ್ಕೆ ಹಂಗೆಲ್ಲ ಬರದ್ ಮಾತಾಡಕತ್ತಿ ನೀನು? ಈಗ ನೋಡಪ್ಪ, ನೀನು 108 ಮಾತಾಡಿದ್ರು ಬೇಕಾದ್ದಾದ್ರೂ ಕೊಡೋದು ಕೊಡೋದೆ, ಅದೇನು ಬಿಡೋದಲ್ಲ. ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೊಂತಿ ಅಂತ ನನಗದ ಅರ್ಥ ಆಗೋಲ್ತ. ಅಲ್ಲೋ, ನಿನಗೆ ತಂಗಿ ಅನ್ನೋದಿಲ್ಲ ಅನ್ಲ, ಪ್ರೀತಿ ಅನ್ನೋದಿಲ್ಲ, ನಾ ಮಾಡ್ಬೇಕು ನಮ್ಮ ತಂಗಿ ಅಕ್ಕಿ ಅನ್ನೋದಿಲ್ಲ ಇಲ್ಲ ನಂಗಾರ ನಿನಗ?
ಐತಿ ಬೇ, ಆದ್ರೆ ನನ್ನ ಶಕ್ತಿ ಮೀರ್ ಮಾಡಕ್ ಆಗುದಿಲ್ಲ ಅಂತ ಹೇಳಾಕತ್ತೀನಿ ನಾ ಅಷ್ಟೇ.
ಶಕ್ತಿ ಮೀರಿ ಏನಾಗೈತ್ಲಾ? 1 ಲಕ್ಷ ರೂಪಾಯಿ ಭಾಳ ಅನ್ಲ ದುಡಿ ಗಂಡಸಿಗೆ ನಿನಗ 1 ಲಕ್ಷ ರೂಪಾಯಿ ಭಾಳ ಅನ್ನ ಅಂತ ಕೇಳಾಕತ್ತೀನಿ ನಾನು. ಏನ್ ನಾನು ನಿನಗೆ ಹೆಚ್ಚಿಗೆ ಕೇಳೈತೆ ಅಂತ ನೀ ಮಾತಾಡಕತ್ತೀಯ ಗೊತ್ತಾಗೋಲ್ತಪ್ಪ. ದಿನ ಹೊತ್ತೊಂಟ್ರೆ 2000, ಅದು 2,500 ಹಿಂಗೆ ದುಡಿತಿ. ನಿನಗೊಂದು 1 ಲಕ್ಷ ರೂಪಾಯಿ ಭಾಳನ? ಹೆಣ್ಣು ಹೆಣ್ಮಕ್ಳು ಇದ್ದಾರ ಸಾಲ ಮಾಡಿರ್ತಾರಷ್ಟೇ. ಇದು ಹೆಂಗ ಏನಪ್ಪ ನಿಂದು?
ಹೋಗ್ ಏನಾರ ಮಾಡ್ಕೊರ್ವಾ, ಯಾರು ಹೇಳ್ಬೇಕು ನಿನಗೆ? ನಾಳೆ ಆ ಸೋಪಿನ ಬಾಡಿಗೆ ಓನರ್ ಕಡೆ ಇಸ್ಕೊಂಬಂದು ಕೊಡ್ತೇನೆ 1 ಲಕ್ಷ ರೂಪಾಯಿ. ಏನ ಈಗಂತೂ ಇಲ್ಲ ಸದ್ಯ ನನ್ನ ಕಡೆ ರೊಕ್ಕ, ನಾಳೆ ಇಸ್ಕೊಂಬಂದು ಕೊಡ್ತೇನೆ.
ಹ್ಞೂ ಆತು, ಇಸ್ಕೊಂಬಾ. ನಾನು ಫೋನ್ ಹಚ್ಚಿ ಮಾತಾಡ್ತೇನೆ ಪೂಜಾನ್ ಕಡೆ. ಏನು ಮಾಡ್ಬೇಕು ಏನು ಕುಬ್ಸ, ನಿಮ್ಮ ಮತ್ತೆ ಏನಾರು ಹೇಳೋಣ ಏನು, ನಾವ ದಿನಾಂಕ ನಿಗದಿ ಮಾಡ್ಬೇಕು ಏನು ಎತ್ತ, ಎಲ್ಲಿ ಅಲ್ಲಿ ಅಲ್ಲಿ ಹಾಲು ಹಿಡ್ದು ಮಾಡ್ತಿರೋ ಏನು ಮನೆ ಮುಂದೆ ಮಾಡ್ತಿರೋ, ಎಲ್ಲಾರು ಎಲ್ಲ ಪೂರ ವಿಚಾರ ತಿಳ್ಕೊತೇನೆ ಏನು.
ಆತ್ ತಗೋರ್ವಾ, ಏನಾರ ಮಾಡು.
ಆದರೂ ಬರ್ಬರ್ತಾ ಬರ್ಬರ್ತಾ ಒಂದು ನಮೂನಿನ ಆಗಕತ್ತಾನವ. ಏನ ನಿಮಗೆ ಗೊತ್ತಾಗ್ವಲ್ತದ, ಬರ್ಬರ್ತಾ ಒಂದು ನಮೂನಿನ ಆಗಕತ್ತಾನ. ಏನಿಲ್ಲ, ಹೆಂಡತಿ ನೋಡಕ್ ಹೊಕ್ಕನಲ್ಲ ಆಗೊಮ್ಮೆ ಈಗೊಮ್ಮೆ ಹೆಂಡತಿ ನೋಡಕ್ ಹೊಕ್ಕನಲ್ಲ, ಅಲ್ಲಿ ಅವ್ರವ್ವ ತಲೆಯಾಗ ತುಂಬಿ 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 ಕಳ್ಸಾಕತ್ತಾಳ. ಅದನ್ನ ಇಲ್ಲಿ ಬಂದು ಇವ ಪ್ರದರ್ಶನ ಮಾಡಾಕತ್ತಾನ. ಹೋಲ್ ಬಿಡ್ರಿ ಅತ್ತೆರಿ, ಏನು ಮಾಡಾಕತ್ತಿ? ಏನಾರ ಅಂದಿರೆ ಸುಮ್ಮನೆ ಮತ್ತೆ ಮಕ್ಕಕ್ಕೆ ಮಕ್ಕ ಕೆಡ್ತಾವು. ಹೋಲತ್ತ, ಸೊಸಿ ಹಡ್ಯಾಕ ಹೋಗ್ಯಾಳ, ಯಾಕೆ ಬೇಕು? ಹೌದು ಪರಕ, ಬರ್ಲೇ ಇಲ್ಲ ನಿನ್ನ ಮಗ? ಹೋಲ್ ಬಿಡ ಪರಕ, ಬೇಜಾರು ಮಾಡ್ಕೋಬೇಡ. ಅಲ್ಲ, ನಾವ್ ಅನ್ನೋದು ಕರೆ ಆಕತ್ ಬಿಡ. ಪಾಪ ನಿನ್ ಬೇಜಾರು ನಿನಗೆ ಗೊತ್ತು, ನಾವ್ ಅಂತೇಳಿ ಸಮಾಧಾನ ಮಾಡ್ಕೊ ಅಂತೇಳಿ. ಏನ್ ಮಾಡಾಕತೈತೆ? ಇವ ಹೋಗಿ ಹಂಗೆ ಕುಂತ್ನಲ್ಲ ಮತ್ತೆ ಹೆಂಡತಿ ಮನ್ಯಾಗ, ಹೌದಿಲ್ಲ? ಹಣೆ ಬಾರ್ದಾಗ ಇದ್ದಿದ್ದವ, ಯಾರೇನ್ ತಪ್ಸಕ್ಕಾಕತಿ ಹೇಳಿ ನೀನ ನೋಡೋಣ. ಅಲ್ಲ, ನೀನ ಹೇಳಗಿರ್ಜಿ, ಅಲ್ಲ ಗಂಡನ ಮನೆಗೆ ಹೆಂಡ್ತಿ ಹೋಗ್ಬೇಕು, ಹೆಂಡತಿ ಮನೆಗೆ ಗಂಡುಗಳು ಹೋಗಿ ಕುಂದಿರ್ಬೇಕು. ಇವು ಹಿಂಗೆ ಮಾಡಿದ್ರೆ ಹೆಂಗಂತ? ಆ ಅಯ್ಯ, ಏನ್ ಮಾಡಕ್ಕಾಕತ್ ಬಿಡ.
ಅಷ್ಟು ಆರಾಮಿಲ್ಲ ನಿಮ್ಮ ಹೋಗಿ ನೋಡಕ್ ಬಾ ಅಂತನೂ ಫೋನ್ ಹಚ್ಚಾತ. ಬರ್ತೇನೆ ಅಂದವ, ಪತ್ತೆ ಇಲ್ಲವ. ಏನು ಮಾಡ್ಬೇಕು ನೋಡು. ಕರೆ ನಮ್ಮ ಭಾಳ ಬೇಜಾರಾಗಕತ್ತೈತಿ. ಹಾಂ, ಏನು ಮಾಡಕ್ಕಾಕತಿ? ಅದು ಹೋಲ್ ಬಿಡ. ಅಂದಂಗ ಹಂದಿ ಬಸ್ಯಾರ ತಂಗಿ ಸಿಕ್ಕಿದ್ಲ ನಿನಗೆ? ಹಂದಿ ಬಸ್ಯಾರ ತಂಗ್ಯ ಯಾರು? ಈಕಿ ಜ್ಯೋತೆನ? ಯಾರು? ಜ್ಯೋತೆಲ್ಲ, ಬಸಮ್ಮ. ಬಸಮ್ಮ ಸಿಕ್ಕಿದ್ಲನ? ಏ, ಬಸವಲ್ಲ ಕೆಸ್ರೆ, ಈಕಿ ಸೋಬವ್ವ. ಹಾ, ಸೋಬವ್ವ ಆಕಿನ ನೋಡು. ಆಕಿ ಆ ಇವನು ಚಂದ್ರ, ಆ ಚಂದ್ರನ್ ಲವ್ ಮಾಡಿ ಓಡ್ ಹೊಂಟಿದ್ಲಂತ ಮೊನ್ನೆ. ರಾತ್ರಿ ರಾತ್ರಿ ಹಿಡ್ದಾರ ಆಕಿನ ಬಸ್ ಸ್ಟ್ಯಾಂಡ್ನ್ಯಾಗ. ಗೊತ್ತೈತೆ ನಿನ್ನ ವಿಚಾರ? ಯವ್ವ, ನಾವಲ್ಲವ ಯವ್ವ, ಆತಾಗ ಹೋಗತ್ತ. ಏನು ಬಂದತೆ ಈಗಿನ ಹೆಣ್ಮಕ್ಳಿಗೆ? ಅದೇನು ಓಡ್ತಾವ, ಅದೇನು ಪ್ರೀತಿ ಮಾಡ್ತಾವ ಯವ್ವ. ಈ ಲವ್ ಮ್ಯಾರೇಜ್ ಅಂದ್ಬಿಟ್ರೆ ನಾನು ತಲೆನ ಗಿವ್ ಆತತ್ ನೋಡುವ ಆತಾಗ. ಕರೇನ ನಿಜವಲ್ಲ ಶಾಂತಕ್ಕ, ಇದು ಗಿರ್ಜಿ ಗಿರ್ಜಿ, ಕರೇನ ನನಗೆ ನಿನ್ನ ಮಗಳ ಮ್ಯಾಗು ಜಗ್ ಸಿಟ್ಟು ಬಂದಿತ್ತು. ಮತ್ತೆ ಏನ ಹುಡುಗ ಚಲೋ ಅದನ, ಇಲ್ಲೇ ಮದುವೆ ಮಾಡ್ಕೊಂಡ್ರು ಚಂದ ಬಾಳೆ ಮಾಡ್ಕೊಂಡು ಹೊಂಟಾಳ ಅಂತೇಳಿ ಸುಮ್ಮನೆ ಇರೋದಷ್ಟೇ. ಈಗೂ ನೋಡಿದೇನೆ, ಬಿಟ್ಟು ಬಿಡದೆ ಹೆಂಗೆ ಕೆಲ್ಸ ಕಳ್ಸಾಕತ್ತಾಳ ಆಕಿ ಅವ್ರತ್ತಿ. ಹ್ಞೂ ನಾ ಇವ ಎರಡು ಸಣ್ಣ ಮಕ್ಳು ಅದಾವು, ಬಿಟ್ಟು ಬಿಡದೆ ಕೆಲ್ಸ ಕಳ್ಸಾಕತ್ತಾಳ. ನಾ ಅದ ಹೇಳೇನಿ, ಯವ್ವ ಹುಡುಗರ್ನಾರ ಇಲ್ಲಿ ಬಿಟ್ಟು ಹೋಗು, ನಾನು ನೋಡ್ಕೋತೇನೆ ಅಂತೇಳಿ. ಬ್ಯಾಡ್ ಬಿಡ್ಬಿ, ಅವ್ರು ನೋಡ್ಕೋತಾರಂತ ನಮ್ಮ ಅತ್ತಿ ಬಿಡವಳ್ಳು ಅಂತೇಳಿ ಪಾಪ ಅಲ್ಲೇ ಬಿಟ್ಟು ಹೊಂಟಾಳ ಗೊತ್ತನ. ಓ ಪರವ ಗಿರ್ಜಕ್ಕ ಇಬ್ರ ಜೊತೆಗೆ ಕುಂತೀರನ ಮಾತಾಡ್ಕೊಂತ? ಹ್ಞೂ, ಚಲೋ ಆತಾಳ ಹಂಗಾರೆ ಇಬ್ರ ಜೊತೆಗೆ ಇದ್ದಿದ್ದ. ಇದು ಏನಿಲ್ಲ ಗಿರ್ಜಿ, ನಾಳೆ ನಮ್ಮ ಇಕ್ಕಿಗೆ ನಾಳೆ ಬೇಡ, ನಾಳೆ ಅವರ ಅದು ಗುರುವಾರ ತೊಗೊಂಡೋಗೋನು. ನಾಳೆ ಹಾಕೋದಿಲ್ಲ, ಗುರುವಾರ ದಿನ ಬೈಕಿ ಅಡಿಗೆ ಒಯ್ಯನಂತ ನಮ್ಮ ಇಕ್ಕಿಗೆ. ಯಾಕ ಗುರುವಾರ ಯಾಕ? ಅಲ್ಲ ಶಾಂತಕ್ಕ, ಇದಕ್ಕಲ್ಲ ನಾ ಕುಬ್ಸದ ಹಿಂದಿನ ದಿನ ಒಯ್ಯೋದು. ಗುರುವಾರ ಅಂದ್ರೇನ ಕುಬ್ಸ ಇಟ್ಟಿರನ ಯಾವಾಗ ಏನು? ಹ್ಞೂ, ಫೋನ್ ಹಚ್ಚಿದ್ದೆ ಅವ್ರ ಅತ್ತಿಗೆ, ಶುಕ್ರವಾರ ಕುಬ್ಸ ಮಾಡೋಣ ಅಂದಾರಂತ. ಹಂಗಾಗಿ ಮತ್ತೆ ಗುರುವಾರ ದಿನ ಬೈಕಿ ಅಡಿಗೆ ಒಯ್ದು ರಾತ್ರಿ ಒಯ್ಯೋದು. ಹೆಂಗಿದ್ರು ಒಂದು ವಸ್ತಿ ಆಕೈತಿ, ಬೆಳಗ್ಗೆ ಎದ್ದು ಕುಬ್ಸ ಮುಗಿಸಿ ಬಂದ್ಬಿಡೋದು. ಹ್ಞೂ ಹೌದು, ಮತ್ತೆ ಊರಾಗೆಲ್ಲ ಹಂಚ್ಬೇಕಲ್ಲ ಅವ್ರು ಅಡ್ಡಾಡಿ. ಹ್ಞೂ ನಾ ಯವ್ವ, ಚಲೋ ಆಗ್ತು ಹಂಗಾರೆ, ಹೋಗ್ಬಿಡೋಣಂತೆ. ಶಾಂತಕ್ಕ, ಏನು ಮಾಡ್ಕೋಬೇಕಂತ ಮಾಡಿ? ಎಷ್ಟಂತ ಏನಾರು ಹೇಳ್ಯಾರನ? ಇಲ್ಲ ಇಲ್ಲ, ಪಾಪ ಏನು ಹೇಳಿಲ್ಲ. ನಿಮಗೆ ನೀಗಿದಷ್ಟು ತರ್ರಿ, ಅದಕ್ಕೇನಿಲ್ಲ, ಇಷ್ಟ ಬೇಕು ಅಷ್ಟ ಬೇಕಂತ ಏನಿಲ್ಲ ಅಂತ ಅಂದಾಳ. ಯವ್ವ ಚಲೋ ಆತು ಬಿಡು. ನಮ್ಮಕ್ಕಿದ್ಲಲ್ಲವ ಸುಭದ್ರಿ ದವಳ ಗಂಗವ್ವ, ಹೊಟ್ಟಿಲ್ಲದಾಳ ಬಿಡು. ನಾನು ಬೀಗ್ತೆ ಅನ್ನೋದು ನೋಡ್ಲಾರ್ದ 500 ಖರ್ಚಿಕಾಯಿ ಮಾಡು, 100 ಖರ್ಚಿಕಾಯಿ ಮಾಡಿ, 200 ಮಾಡು ಅಂತ ನಿಂತಿದ್ಲಲ್ಲ, ಹಂಗೇನಾರು ನಿಂತಿದ್ರು ವಜ್ಜಿತ್ತವ. ಹ್ಞೂ ಪಾಪ ಈಗ ಎಷ್ಟು ಮಾಡ್ಕೊಂಡು ಹೋಗ್ಬೇಕಂತ ಮಾಡಿ ನೀನು? ಭಾಳ ಆಗುದಿಲ್ಲವ. ಯಾಕ ನಮ್ಮ ಗುರ್ಸಿದ್ದಾವ ನಮ್ಮ ನಿನ್ನ ಮಾಡಕತ್ತಾನ. ಈಗ ಇವೆಲ್ಲ ಬೈಕಿ ಅಡಿಗೆ ಒಯ್ಯಾಕ ಈಗ ಒಣ ಕೊಬ್ಬರಿ, ಆಮ್ಯಾಗ ಕಾಳು ಕಡಿ ದಿನಸ ಎಲ್ಲ ಸಂತಿ ಸಾಮಾನ ತರಾಕ ಬೇಕು. ಒಂದು 6-7 ಸಾವಿರ ರೂಪಾಯಿ ಅಷ್ಟು ಆಕೈತಿ. ಯಾಕಂದ್ರೆ ತುಟ್ಟೈತಲ್ಲವ, ಎಲ್ಲ ಸಾಮಾನು ತುಟ್ಟೈತಿ. ಉದ್ರ ಬೇಳೆ ಪಲ್ಯ ಮಾಡ್ಯಾನಂದ್ರೆ 1 ಕಿಲೋ ಬ್ಯಾಳೆರ ಬೇಕು, 200 ರೂಪಾಯಿ. ಮತ್ತು ಹಿಟ್ಟಿನ ಪಲ್ಯ, ಅವಕ್ಕೆ ಹಾಕು ಜೋಣಿ ಸಂತಿ ಸಾಮಾನ, ಆಮ್ಯಾಗ ಒಂದು 50 ರೊಟ್ಟಿ, ಒಂದು 50 ಚಪಾತಿ, ಒಂದು 50 ಕರ್ಚಿಕಾಯಿ, ಆಮೇಲೆ ಒಂದು 50 ಹುರಕ್ಕಿ ಹೋಳಿಗೆ, ಆಮ್ಯಾಗ ಇದು ಕಡ್ಲಿ ಚಟ್ನಿ, ಶೇಂಗಾ ಹಿಂಡಿ, ಮಿಜ್ಜಿ ಖಾರ, ಆಮ್ಯಾಗ ಅಗಸಿ ಹಿಂಡಿ, ಇದು ಬದ್ನಿಕಾಯಿ ಎಣ್ಗಾಯಿ, ಉದುರುಬ್ಯಾಳಿ ಪಲ್ಯ, ಹಿಟ್ಟಿನ ಪಲ್ಯ ಇಷ್ಟ. ಆಮೇಲೆ ಮೊಸರು ಬುತ್ತಿ, ಕುಂಬಳಕಾಯಿ ಗಾರಿಗೆ ಒಂದು ಮಾಡ್ಬೇಕಲ್ಲ ಇವ. ಗಾರಿಗೆ ಒಂದು ಕುಂಬಳಕಾಯಿದು ಮಾಡ್ತಾನೆ. ಏಸಕ್ಕ ಅಷ್ಟು ಆಗೋಲ್ವಕ್ಕ. ಉಳ್ಕದ ದೋಸೆ ಮನ್ಯಾಗ ಇಟ್ಕೊಂಡು ಉಳ್ಕದ್ದಲ್ಲಿ ಕೊಟ್ರಾತ.
ಪರಕ ಪರಕ್ಕ ಮಗ ಬಂದಿಲ್ಲಲ್ಲ ನೋಡಾಕ, ಅದಕ್ಕೆ ಬೇಜಾರು ಹಾಕೊಂಡು ಕುಂತಾಳ. ಹೌದವ ಯವ್ವ, ಪಾಪ ನನ್ನ ಮಗ ಒಂದು ನಮನಿ ಮಾತಾಡೋದಕ್ಕೆ ನನಗೆ ಇಷ್ಟು ಬೇಸರ ಆಗಕತ್ತೈತಿ. ಇನ್ನು ಮತ್ತೆ ಮನೆಗೆ ಬರುವಲ್ಲ ಮಗ ಅಂದ್ರೆ ಮತ್ತೆ ಆಕಿಗೆ ಎಷ್ಟು ಬೇಸರ ಆಗಿರಕ್ಕಿಲ್ಲ. ಅದು ಕರೆ ಅನ್ನ ಸುಳ್ಳ ನಾವು ಅಂತೇಳಿ ಬಿಡ ಯವ್ವ, ಪಾಪ ಸಮಾಧಾನ ಮಾಡ್ಕೊ ಅಂತೇಳಿ. ಹಡದ ಕಾಳಿನ ಸಂಕಟ ಏನು ಆಕಿಗೆ ಗೊತ್ತದ. ಇಷ್ಟು ತಾಯಿ ನೀಲ ಎಲ್ಲ ಅನಿಸಿ ಏನು ಸಾಧಿಸ್ತಿದ್ದಾರವ ಅಂತ ನನ್ನ ತಗ. ಅಷ್ಟು ತಾಯಿನ ನೋಡಾಕ್ ಬರ್ಲಾರ್ದಂತ ಅದು ಏನು ದುಡಿಮೆ, ಅದು ಏನು ಹೆಂಡತಿ ವ್ಯಾಮೋಹ. ಹಾಂ, ಹೋಗ್ಲಿ ಬೇಕಾರ ಬಂದು ಬಂದು ನೋಡ್ಕೊಂಡು ಹೋಗ್ಬೇಕು, ಒಟ್ಟು ಖರ್ಚಿಗೆ ರೊಕ್ಕ ಕೊಡ್ಬೇಕು. ಪಾಪ ನೋಡ, ಏನು ಮಾಡ್ಬೇಕು ಬಿಡ ಇವ, ಯಾರಿಗೆ ಅಂತ ಹೇಳ್ಬೇಕು. ಮೊನ್ನೆ ಅಷ್ಟು ಫೋನ್ ಹಚ್ಚಿ ಹೇಳೀವಿ ಅವಂಗ, ಬಾರಪ್ಪ ಬಂದು ನೋಡ್ಕೊಂಡು ಹೋಗಂತೇಳಿ. ಅಲ್ಲ, ಏನು ತಾಯಿ ಅಂದ್ರೆ ಏನಂತ ತಿಳ್ಕೊಂಬಿಟ್ಟಾವ ಏನ ಬಡೆಗಳು, ಏನು ಕೊಟ್ರು ಸಿಗ್ತಾಳ ಏವ ತಾಯಿ. ಸಾಕಾಗೈತವ ಶಾಂತಕ್ಕ. ನನ್ನ ಗಂಡಗೆ ಮೊನ್ನೆ ಆರಾಮಿಲ್ಲ ಬಿಡ ಇವ, ದುಡಿಯಾಕ ಹೋಗಾಕ ಶಕ್ತಿ ಇಲ್ಲ, ಬರ್ಬರ್ತಾ ಶಕ್ತಿಯನ್ನ ಹೇಳಿ ನಾನು ನೋಡೋಣ. ದುಡಿಲಿಲ್ಲ ಅಂದ್ರೆ ತಿನ್ನಕ್ಕೆ ಕೂಡಲಿಲ್ಲ. ಮುಪ್ಪಿನ ಕಾಲಕ್ಕೆ ಆಸ್ರಕ್ಕವ ಮಕ್ಕಳಂತೆ ಅಲ್ಲ ಸಾಕುದು. ಇವು ಮುಪ್ಪಿನ ಕಾಲಕ್ಕೆ ನೋಡೋದಿಲ್ಲ ಅಂದ್ರೆ ಏನು ಮಾಡ್ಬೇಕಿಂತ ಮಕ್ಕಳು ತಗೊಂಡು? ಮಕ್ಕಳಿಲ್ದಂಗೆ ಬಂಜಾಗಿರೋದು ಸುಖ, ಎದಕ್ ಬೇಕಿಂತ ಮಕ್ಕಳು? ಸಮಾಧಾನ ಮಾಡ್ಕೋರ ಪರಕ, ಬೇಸರ ಮಾಡ್ಕೋಬೇಡವಾ, ಸಮಾಧಾನ ಮಾಡ್ಕೋ. ಏನು ನೋಡುವ, ಇಷ್ಟು ಹೇಳ್ಬೋದಷ್ಟೇ. ಪಾಪ ನಿಮ್ಮ ಹೊಟ್ಟೆನ ಸಂಕಟ ನಿಮಗೆ ಗೊತ್ತು. ಈಗ ಮತ್ತೆ ಹೆಂಗೆ ಮಾಡೋದು ಈಗ ಹಂಗಾರ? ಏನು ಮಾಡ್ಕೊಳಕತ್ತೀರಿ, ಏನು ಎತ್ತ ಏನು ಮಾಡ್ಕೊಳ್ಳೋದೈತಿ? ಕೆಲಸ ಬಿಡ್ಸಾಕತ್ತಾರಂತ ಅವರು, ನಿಗುದಿಲ್ರಿ ನಿಮಗೆ ಮಾಡಾಕ, ಯಾಕೆ ಸುಮ್ಮನೆ ಫ್ಯಾಕ್ಟ್ರಿಗೆ ಬರ್ತೀರಿ ಅನ್ನಕತ್ತಾರಂತ. ಅದಕ್ಕೆ ಇವರ ಕೇಳ್ಕೊಂಡು ಕೇಳ್ಕೊಂಡು ವಾಪಸ್ ಇಲ್ರಿ, ಇನ್ನೊಂದು ಸ್ವಲ್ಪ ದಿನ ಬರ್ತೇನೆ ಅಂತ ಹೊಂಟಾರಂತ. ಈಗ ಆತೀಗ ಅವ್ರನ್ನ ಕೆಲಸ ಬಿಡಿಸ್ತಾರೆ, ಬಿಡಿಸಿಂದ ಹೊಟ್ಟೆಗೆ ತಿನ್ನೋದು ವಜ್ಜೆ ಐತಿ. ಎಲ್ಲರ ಕಾಯಿಪಲ್ಲೆ ಮಾರಕ್ಕೆ ಹೋಗುದು ಸಂತಿ ಸಂತಿ, ಇಲ್ಲ ಯಾವ್ದಾರ ಚಾದ ಅಂಗಡಿಗೆ ಹೋಗಿ ವಾಟೆ ತಾಟು ತೊಳಿದವ, ಮತ್ತೇನು ಮಾಡೋದು? ಮನುಷ್ಯ ದುಡ್ಡು ತಿನ್ಬೇಕಲ್ಲ. ಮತ್ತೆ ಹೊಲಕ್ಕೆ ಹೋಗೋಣ ಅಂತಂದ್ರೆ ಹೊಲದಾಗ ಈಗ ಸದ್ಯ ಬ್ಯಾಸ್ಗಿ, ಏನು ಈ ಕೆಲಸ ಇಲ್ಲ. ಮತ್ತು ಮಳೆಗಾಲ ಆಗಿಂದ ಕೆಲಸ ಚಾಲು. ಈಗ ಸದ್ಯ ಹೊಲದಾಗ ಏನೂ ಇರುವುದಿಲ್ಲ. ಮಳೆಗಾಲ ಬರ್ಬೇಕು, ಮಳೆ ಆಗ್ಬೇಕು, ಆಮೇಲೆ ಪೀಕ್ ಹಾಕೋದು ಮಾಡೋದು, ಕಳೆ ತೆಗೆದು, ಹೊಲ ಹರಗುದು ಎಲ್ಲ ಚಾಲು ಆಕ್ಕವು. ಅವಾಗ ಒಂಚೂರು ಚಿಂತೆ ಇರಂಗಿಲ್ಲ. ಹೊಲಕ್ಕೆ ಫಲಕ್ಕೆ ಹೋಗಿ ಮಾಡಿ ಮಾಡಿ ಒಂದಿನದ್ದು 300 ರೂಪಾಯಿ 300 ರೂಪಾಯಿದಂಗೆ ಪಗಾರ ತಂದ್ರೆ ಒಟ್ಟು ಹೊಟ್ಟೆ ಪಾಡು ನಡಿತೈತಿ, ಹೌದಿಲ್ಲ? ಬೇಸರ ಮಾಡ್ಕೋಬೇಡ, ಬೇಸರ ಮಾಡ್ಕೋಬೇಡ. ಈಗ ನೋಡಿ, ನಾವು 10-10 ರೂಪಾಯಿ ಬೇಕಂದ್ರೆ ಮಗನ ಕಡೆನ ಕೈ ಚಾಚ್ಬೇಕು. ಹಂಗಾಗೈತೆ ನಮ್ಮದು ಬಾಳೆ. ಈಗ ಮೊನ್ನೆ 2000 ರೂಪಾಯಿ ಬಂದಿತ್ತು ನಂದು ಸಿದ್ದರಾಮಯ್ಯಿಂದ ಬಂದಿತ್ತು 2000 ರೂಪಾಯಿ. ಅದು ಖರ್ಚಾಗಿ ಹೋತು. ನಮ್ಮ ಮಂಜಿಗೆ ಕೊಟ್ಟೆ 2000 ರೂಪಾಯಿ. ಅದು ಒಂದು ತಿಂಗಳು ಹಾಕ್ತಾನ, ಒಂದು ತಿಂಗಳು ಹಾಕಂಗಿಲ್ಲ ಬಿಡ ಯವ್ವ. ಹೋದ ತಿಂಗಳು ಹಾಕಿಲ್ಲ, ಈ ತಿಂಗಳು ಹಾಕ್ಯಾನ, ಅದ್ರ ಹಿಂದಿನ ತಿಂಗಳು ಹಾಕಿಲ್ಲ. ಏನು ಸುಳ್ಳ ಮಾಡ್ಸೇ ತನ್ನ ಕಷ್ಟ, ರೊಕ್ಕ ಬರೋದಿಲ್ಲ ಏನಿಲ್ಲ. ಅದ್ರಾಗ ನಮ್ಮ ಅತ್ತಿದು ಅದು 60 ವರ್ಷದ ರೊಕ್ಕ ಬರ್ತಿತ್ತಲ್ಲ, ಅದು ವಿಧವಾ ಪೆನ್ಷನ್ 60 ವರ್ಷದ ರೊಕ್ಕ ಅವೆಲ್ಲ ಬರ್ತಿತ್ತಲ್ಲ ವಯಸ್ಕರದ್ದು, ಅವು ಯಾವ ಬರುವಲ್ಲು, ಎಲ್ಲ ಬೆಂದ ಇದು ಬಂದಾಗೈತಿ ಗೊತ್ತನ. ಅತ್ತಾಗ ಬಂದ್ ಮಾಡೋದು, ಇತ್ತಾಗ ಕೊಡೋದು, ಎದಕ್ಕೆ ಬಂತದ? ಮನ್ಯಾಗ ಮೇನ್ ಹಿರಿಯರಿಗೆ ಇಲ್ಲದ್ದು, ಹೌದಿಲ್ಲ? ಆ ಕಡೆ ಅವ್ರಿಗೆ ರೊಕ್ಕ ಬರುವಲ್ತು, ಇಲ್ಲಿ ನಮಗೆ ಬರ್ತೈತಿ. ಅದೇ ಆ ರೊಕ್ಕ ತೆಗೆದು ಇತ್ತಾಗ ಕೊಡೋದು, ಈ ರೊಕ್ಕ ತೆಗೆದು ಅತ್ತಾಗ ಕೊಡೋದು, ಇಷ್ಟೇ, ಬೇರೆ ಏನು ಆಗ್ವಲ್ತು. ಏನು ಮಾಡ್ಬೇಕು ನೋಡುವ, ಸಾಕಾಗೈತಿ. ಆ 2000 ರೂಪಾಯಿ ನಮ್ಮ ಮಂಜಿ ಕೊಟ್ಟಿದ್ದಕ್ಕೆ ನಮ್ ಗುರ್ಸಿದ್ದನ್ ಜಗಳ, ಅಕ್ಕಿಗೆ ಯಾಕೆ ಕೊಟ್ಟಿ ರೊಕ್ಕ ನೀನು ಅಂತೇಳಿ. ಅಕ್ಕಿ ತಂದು ಕೊಡ್ತೇನೆ ಅಂದಾಳ, ಏನು ಮಾಡ್ತಾಳ ಏನು ಯಾರಿಗೆ ಗೊತ್ತು. ಈಗ ನಾನು ಸದ್ಯ ಕೇಳಕ್ಕೆ ಹೋಗಿಲ್ಲ, ಕೇಳಿದ್ರೆ ನೀನು ಒದರಾಡ್ತಾಳ ಅಂತೇಳಿ. ನೋಡು, ಅಕ್ಕಿಗೆ ತಿಳಿದು ಏನಾರು ತಂದು ಕೊಟ್ಲಂದ್ರೆ ಚಲೋ ಆಕ್ಕತಿ.
ನಾನು ಹೋಗ್ಲಿ ಪಾಪ ಅಂತ ಬಿಟ್ಟಿರ್ತೇನೆ. ಶಾಂತವ, ಏನಾತ? ನಿನ್ ಮಗಳು ಕುಬ್ಸ ಯಾವಾಗ ಮಾಡ್ತಿ? ಮಾಡ್ಬೇಕ್ ಬೇ ಅಮ್ಮ, ಈಗ ಅದನ್ನ ಮಾತಾಡಕತ್ತಿದ್ನಿ. ಒಂದ್ ಐವತ್ತ ಐವತ್ತ ಕರ್ಚಿಕಾಯಿ, ಹೋಳಿಗೆ, ರೊಟ್ಟಿ, ಚಪಾತಿ, ಬೈಕಿ ಬುತ್ತಿ ಒಯ್ಬೇಕು. ನಾಳೆ ಗುರುವಾರ, ಶುಕ್ರವಾರ ಕುಬ್ಸ. ಗುರ್ಸಿದ್ ಬೇಡ ಅನ್ನ? ಇಲ್ಲ ಇಲ್ಲ, ಬೇಡ ಅಂದಿಲ್ಲ. ಗುರುವಾರ ದಿನ ಬೈಕಿ ಬುತ್ತಿ ಒಯ್ಬೇಕು. ಗುರ್ಸಿದ್ ಬೈಯಾಕತ್ತನ್ನ? ಅವಂಗೇನಾಗೈತೆ ಬಾಡ್ಯಾಗ? ಕೇಳ್ತಂತಡಿ. ಮತ್ತೆ ಇರಕ್ಕೆ ಬೇಕಿ ತಂಗಿ, ಕುಬ್ಸ ಮಾಡ್ತೀಯ ಇಲ್ಲ ಲಡ್ದು ಅಂತ ಕೇಳ್ತಾನೆ. ಅಲ್ಲ, ಮತ್ತೆ ಬೈತಾನ ಅಂತಂದ್ರ? ಅವ್ ಬೈತಾನ ಅಂತೇಳಿ ನೀ ಸುಮ್ಮನೆ ಆಗ್ಬೇಡ. ನೀ ಮಾಡು ಕುಬ್ಸ ಗಿಬ್ಸಾನ. ಏನ ಇರೋದೊಂದು ಮಗಳು, ಮಾಡ್ಲಿಲ್ಲ ಅಂದ್ರೆ ಏನಂದಾರ ಊರನ್ ಮಂದಿ? ಅಷ್ಟಕ್ಕೂ ಪಾಪ ಅದಕ್ಕೂ ಆಸೆ ಇರೋದಿಲ್ಲನ? ಗುರ್ಸಿದ್ ಬೈತಾನಂತ. ಅವ್ ಹೆದ್ರಿ ಬೈದ ಅಂತೇಳಿ ಹೆದರ್ಕೊಂಡು ಕುಂದ್ರಬೇಡ ನೀನು. ಏನಾರ ಅಂದ್ರ ನನಗೆ ಹೇಳಿಲ್ಲ, ಎದ್ದು ಬರ್ತಾನೆ. ಈಗೇನು ಗಾಡಿಗೆ ಹೋಗಿ ಅನ್ನ ಮನ್ಯಾಗ ಅದಾನ, ಬಂದ ಬಿಡ್ತಾನೆ, ಈಗ ತೊಳೆದ ಬಿಡ್ತಾನೆ ಅವನ್ನ. ಅಯ್ಯೋ ದೇವ್ರೇ, ಯವ್ವ ಗಿರ್ಜಿ, ನಿಮ್ಮ ಅತ್ತಿ ಕೂಟಿ ಹೇಳಕ್ಕಾಗಲ್ಲವ ನನಗರ ಆತಗ. ಹೇಳ ಯವ್ವ, ಒಟ್ಟ ಗುರುವಾರ ದಿನ ಬೈಕಿ ಬಿತ್ತಿ ಒಯ್ಯುದು. ಅತ್ತಿಯರೇ, ಅವ್ರ ಅತ್ತಿನ ಹೇಳ್ಯಾರಂತ, ಪೂಜಾರ ಅತ್ತಿ, ಶುಕ್ರವಾರ ದಿನ ಕುಬಸ ಐತಂತ ಪೂಜಾರ ಅತ್ತಿ ಹೇಳ್ಯಾರಂತ. ಅಯ್ಯಯ್ಯೋ ಪಾಪ. ಅಲ್ಲ, ವಯಸ್ಸಾಗಿಂದಿವೆಲ್ಲ ಬರೋದ ಬಿಡು. ಯಾರು ಪೂಜಾರ ಅತ್ತಿಗೆನು ಉಬ್ಸಿಗ? ತೂ ಉಬ್ಸ್ಯಾಕ್ ಬಂತಂತ ಇವ, ಇದು ಭಾಳ ಕೆಟ್ಟದು. ಒಂದಿಟ್ಟು ಏರಿ ಹತ್ತಿ ಇಳಿತ್ಲೆ, ಮನ್ಯಾಗ ಧೂಳಾಗುತ್ಲೆ ತ್ರಾಸ ಆಕತ್ತದ. ಉಬ್ಸ ಅಂದ್ರೆ ಅಂತ ಮಾಡಿ ಜೀವಾನು ಹೋಕತ್ತೆ. ಒಮ್ಮೊಮ್ಮೆ ದವಾಖಾನಿ ತೋರಿಸ್ಕೊಂಡು ಗುಳಿಗೆ ಔಷಧ ಅಂತೆಲ್ಲ ಇಟ್ಕೊಳಕ್ ಹೇಳು. ಓ, ಉಬ್ಸಾಗಿದ್ದಕ್ಕೆ ಉಬ್ಸ ಬೇಡ ಅನ್ನಕತ್ತಾರಂತನ? ಏ, ಅವ್ರಿಗೆ ಆದ್ರ ಏನು, ಅವ್ರು ಕುಂದಿರ್ತಾರನ ಕುಬಸ್ತಾ ಹೊಟ್ಟೆ ಬಿಟ್ಕೊಂಡು? ಆಕಿ ಪೂಜಾ ಅಲ್ಲ ಕುಂದ್ರಾಕಿ, ಏನಾಗದಲ್ಲ ಮಾಡ್ರಿ ನೀವು. ನಾ ಎಲ್ಲ ಬಂದು ಸಂಜಿಕ ಗುರ್ಸಿದ್ದು ಹೇಳ್ತೇನೆ. ಯವ್ವ ದೇವ್ರೆ, ಇನ್ನು ಹೇಳಕ್ಕಾಗಲ್ಲ ಗಿರ್ಜಿ, ಹೋಲ್ ಬಿಟ್ಬಿಡು. ಆತಂದ್ರೆ ಕಿವ್ಯಾಗ ಹೋದ್ರ ನೀನು, ನಾ ಹೋಗ್ತೇನೆ, ನನ್ನ ಮನ್ಯಾಗ ಕೆಲ್ಸದವಲ್ಲ. ಬರಕ ಆಮೇಲೆ ಬಾ ಎದ್ದೊಟ್ಟು. ಏನು ಮಾತಾಡ್ಕೊಂಡು ಕುಂದ್ರನಂತ ಚಹಾ ಕುಡ್ದು. ಏನು ನಮ್ದು ಈಗ ಒಂಚೂರು ಕೆಲಸ ಐತವ ಮನ್ಯಾಗ, ನಮ್ಮ ಈರಿನೂ ಇಲ್ಲ, ಎಲ್ಲ ಕೆಲಸ ನನ್ನ ಮೈ ಮೇಲೆ ಬಿದ್ದೈತಿವ. ಏಟ್ ಮಾಡಿದ್ರು ಮುಗಿಯೋದಿಲ್ಲವ ಪಾಪ. ನಮ್ಮ ಈರ್ ಹೆಂಗೆ ಮಾಡ್ತಿತ್ತ ಏನ? ಮೊದಲು ಮಾಡೇನ್ ಬಿಡ ಯವ್ವ, ಈಗ ಬರ್ಬರ್ತ ವಯಸ್ಸಲ್ಲ ನೋಡು, ಮಾಡಕ್ಕಾಗೋಲ್ತವ ನೀಗೋಲ್ತೀಗ. ಎಲ್ಲಿ ಬಂದ್ರೆ ಏನೈತ್ ಬಿಡ ಶಾಂತಕ್ಕ, ಬರ್ತೇನೆ ತಗೋ, ಆಮೇಲೆ ಬರ್ತೇನೆ. ಸಮಾಧಾನ ಮಾಡ್ಕೊರ ಇವ, ಯಾಕಷ್ಟು ಮನ್ಸಿಗೆ ತ್ರಾಸ ಮಾಡ್ಕೋತಿ? ಅದನ್ನ ಬಿಟ್ರೆ ಬೇರೆ ಏನೈತೆ ಶಾಂತಕ್ಕ ನನಗೆ? ನಡಿಯ, ಒಟ್ಟು ಕುಂದ್ರದಾದ್ರ ಕುಂದ್ರ ಬಾ, ಹೇಳಲ್ ಗಾಳಿಗೆ.